ನಿಮ್ಮ ಥರ ಜರ್ನಲಿಸ್ಟ್ ಆಗಬೇಕಂದ್ರೆ ಏನು ಓದಬೇಕು ಮತ್ತು ಏನು ಸ್ಕಿಲ್ಸ್ ಡೆವಲಪ್ ಮಾಡಬೇಕು?
ಏನು ಓದಿದ್ರು ನಡೆಯುತ್ತೆ, ಬಟ್ ಓದಬೇಕು. ಸ್ಕಿಲ್ಸು ನನಗೆ ಭಾಳ ಜನ ಕೇಳ್ತಾರೆ, ಯಶಸ್ವಿ ಪತ್ರಕರ್ತನಾಗುವ ರಹಸ್ಯ ಏನು ಅಂತ. ನ್ಯಾಷನಲ್ ಜಿಯೋಗ್ರಫಿಕ್ನಲ್ಲಿ ಒಂದು ಪ್ರೋಮೋ ಬರ್ತಾ ಇತ್ತು. ಆ ಪ್ರೋಮೋದಲ್ಲಿ ಕೆಲವರು ಅನೇಕ ವಿಷಯಗಳನ್ನು ಆಸಕ್ತಿಯಿಂದ ನೋಡ್ತಾರೆ. ಪ್ರೋಮೋದಲ್ಲಿ ಎಂಡಲ್ಲಿ ಒಂದು ಟೆಕ್ಸ್ಟ್ ಬರ್ತಾ ಇತ್ತು, ಸ್ಟೇ ಕ್ಯೂರಿಯಸ್ ಅಂತ. So I feel staying curious is the secret of being a good journalist. ಪ್ರತಿಯೊಂದರ ಬಗ್ಗೆನೂ ಒಂದು ಆಸಕ್ತಿ ಇರಬೇಕು, ಪ್ರತಿಯೊಂದರ ಬಗ್ಗೆನೂ ಒಂದು ಆಸಕ್ತಿ. ಸಮಾಜದಲ್ಲಿ ಏನಾಗ್ತಿದೆ, ಇದು ಹಿಂಗೆ ಯಾಕೆ ಆಗ್ತಾ ಇದೆ, ಆಗ್ತಾ ಇರೋದು ಸರಿನಾ, ಇನ್ನೂ ಹೆಂಗೆ ಆಗಬಹುದಾಗಿತ್ತು, ಪ್ರತಿಯೊಂದು ಎಲ್ಲದರಲ್ಲೂ ಆಸಕ್ತಿ ಇಟ್ಕೊಂಡು ಆ ಆಸಕ್ತಿಯನ್ನು ನಮಗೆ ನಾವು ತಣಿಸಿಕೊಳ್ತಾ ತಣಿಸಿಕೊಳ್ತಾ ಹೋದೋದಂಗೆ ನಮಗೊಂದು ಒಂದಷ್ಟು ವಿಷಯಗಳ ಮೇಲೆ ಗ್ರಿಪ್ ಬರುತ್ತೆ. ಆ ವಿಷಯಗಳ ಮೇಲೆ ನಾವು ಕಮಾಂಡಿಂಗ್ ಆಗಿ ಮಾತಾಡ್ಬೋದು, ಆ ವಿಷಯಗಳ ಮೇಲೆ ಒಪಿನಿಯನ್ಗಳನ್ನು ಇಟ್ಕೋಬಹುದು.
ಓರ್ವ ನೈಜ ಪತ್ರಕರ್ತನಾಗಲು ಏನಾಗಬೇಕು, ಅಥವಾ ಹನುಮಕ್ಕನವರ ರೀತಿಯಲ್ಲಿ ಓರ್ವ ಫ್ಲೂಯೆಂಟ್ ಪತ್ರಕರ್ತನಾಗಲು ಏನಾಗಬೇಕು ಅನ್ನೋ ಒಂದು ಪ್ರಶ್ನೆಗೆ ಅಜಿತ್ ಹನುಮಕ್ಕನವರು ನೀಡಿದಂತಹ ಆ ಒಂದು ಉತ್ತರ ನನ್ನನ್ನ ಅತ್ಯಂತ ಹೆಚ್ಚು ಪ್ರೇರೇಪಣೆ ಮಾಡುವಂತೆ ಮಾಡಿತು. ಅಜಿತ್ ಹನುಮಕ್ಕನವರನ್ನ ಯಾವತ್ತೂ ನಾನು ಬೆಂಬಲಿಸಿದವನಲ್ಲ. ಆದ್ರೆ ಈ ಒಂದು ಮಾತು, ಯಾಕಂದ್ರೆ ಯಾವುದೇ ವ್ಯಕ್ತಿ ಆಗಿರ್ಲಿ, ಅವರ ಸಿದ್ಧಾಂತ ಏನೇ ಆಗಿರ್ಲಿ, ಒಂದು ಉತ್ತಮವಾದಂತಹ ಸಂದೇಶಗಳು ನಮಗೆ ದೊರಕಿತು ಎಂದಿದ್ದಲ್ಲಿ ಅದು ನಮ್ಮನ್ನ ನಮ್ಮನ್ನ ಕನ್ವಿನ್ಸ್ ಮಾಡೋಕೆ ಸಾಧ್ಯ ಆಗುತ್ತೆ ಇದ್ದಲ್ಲಿ ಅದನ್ನ ಖಂಡಿತವಾಗಿ ಬೆಂಬಲಿಸುವುದರಲ್ಲಿ ಯಾವುದೇ ಹಿಂದೆ ಮುಂದುಗಡೆ ನೋಡುವನಲ್ಲ ನಾನು. ಸೊ ಆದ್ರಿಂದ ಈ ಒಂದು ವಿಚಾರವಾಗಿ ನಾವು ಒಂದೆರಡು ಮಾತುಗಳನ್ನ ಹೇಳಲೇಬೇಕು. ನೀವೇ ನೋಡಿದ್ರಿ ಹನುಮಕ್ಕನವರು ಯಾವ ರೀತಿ ಆ ಒಂದು ವಿಡಿಯೋದಲ್ಲಿ ಹೇಳಿದ್ರು. ಸೊ ಸುವರ್ಣ ಟಿವಿ ಚಾನೆಲ್ ನಲ್ಲಿ ಏನೇ ವಿಚಾರಗಳು ನಡೀತಾ ಇರ್ಬೋದು, ಏನೇ ವಿಚಾರಧಾರೆಗಳು ಚರ್ಚೆ ಆಗ್ತಾ ಇರ್ಬೋದು, ಒಂದು ಪಕ್ಷದ ಕಡೆ ಅಥವಾ ಒಂದು ಸಿದ್ಧಾಂತದ ಕಡೆ ವಾಲ್ತಾ ಇರ್ಬೋದು. ಆದ್ರೆ ಕೆಲವೊಂದು ಅವರ ಸಿದ್ಧಾಂತಗಳನ್ನ ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಓರ್ವ ಪತ್ರಕರ್ತನಾಗಿ ಅಜಿತ್ ಹನುಮಕ್ಕನವರು ಒಂದು ಉತ್ತಮ ಪತ್ರಕರ್ತ ಅಂತಾನೆ ಹೇಳ್ಬೋದು. ಆದ್ರೆ ತಮ್ಮ ಆ ಒಂದು ಮಾಧ್ಯಮ ವರದಿಯನ್ನ ನಿಷ್ಪಕ್ಷವಾಗಿ ಮಂಡಿಸಿದಲ್ಲಿ ಮಾತ್ರ ಓರ್ವ ನೈಜ ಪತ್ರಕರ್ತನಾಗೋಕೆ ಸಾಧ್ಯ. ಆದ್ರೆ ಅಜಿತ್ ಹನುಮಕ್ಕನವರ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಮೋದಿ ಕಡೆ, ಅಂದ್ರೆ ನಿಮಗೆ ಅರ್ಥ ಆಗ್ಬೇಕು ಅಂದ್ರೆ ಹೇಳ್ಬೇಕು, ಇವಾಗ ನಮ್ಮ ರಾಜ್ಯವನ್ನ ನಮ್ಮ ದೇಶವನ್ನ ಆಳ್ತಾ ಇರುವಂತಹ ಒಂದು ಪಕ್ಷ ಬಿಜೆಪಿ. ಆ ಒಂದು ಬಿಜೆಪಿ ಕಡೆಯೇ ತನ್ನ ಮಾಧ್ಯಮವನ್ನ ಮಾರ್ಕೊಳ್ತಾ ಇದ್ದಾರೆ ಅನ್ನುವಂತಹ ಕೆಲವೊಂದು ಸಂಶಯಗಳು ನನ್ನಂತೆ ನಿಮಗೂ ಬಂದಿರ್ಬೋದು. ಈ ಒಂದು ವಿಚಾರವನ್ನ ನೀವು ಎಷ್ಟರ ಮಟ್ಟಿಗೆ ಸ್ವೀಕಾರ ಮಾಡ್ತೀರಿ ಅಂತ ಗೊತ್ತಿಲ್ಲ. ಆದ್ರೂ ನಮ್ಮ ಭಾಗದ ಒಂದು ಅನಿಸಿಕೆ ಅಂತ ಏನಿದೆ, ಎಲ್ಲಾ ವಿಚಾರಗಳಲ್ಲಿ ಎಲ್ರಿಗೂ ಒಂದೊಂದು ಅನಿಸಿಕೆಗಳು ಇರುತ್ತೆ. ಅದೇ ರೀತಿಯಲ್ಲಿ ನಾನಿವಾಗ ಟಿವಿ ಚಾನೆಲ್ಗಳಲ್ಲಿ ಹೆಚ್ಚಾಗಿ ನೋಡ್ತಾ ಇದ್ರೆ ಮೊದ್ಲು ಪವರ್ ಟಿವಿಯನ್ನ ನೋಡ್ತಾ ಇದ್ದೆ. ಯಾವತ್ತು ಒಂದು ಪ್ರಕರಣದ ವಿರುದ್ಧ ಸತ್ಯಶೋಧನೆ ಅಂತ ತಮ್ಮ ಹಳಿ ತಪ್ಪಿ ಹೋಯ್ತು ಆವಾಗ ಅಲ್ಲ, ಅದಕ್ಕೂ ಮೊದಲು ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಯಡಿಯೂರಪ್ಪರವರ ಕಾಲದಲ್ಲಿ ವಿಜೇಂದ್ರ ಅವರ ಮೇಲೆ ದೊಡ್ಡ ಮಟ್ಟದ ಒಂದು ಪ್ರಕರಣವನ್ನ ಬಯಲಿಗೆಳೆದಿತ್ತು. ನಿಜವಾದಂತಹ ಸಂಗತಿ ಆಗಿರ್ಬೋದು, ಯಾಕಂದ್ರೆ ಅಷ್ಟೊಂದು ಪುರಾವೆ ಇಲ್ಲದೆ ಯಾವ ಮಾಧ್ಯಮಗಳು ಅಷ್ಟೊಂದು ಧೈರ್ಯ ತೋರಿಸ್ತಾ ಇಲ್ಲ, ತೋರಿಸೋದಿಲ್ಲ. ಆದ್ರೆ ಪವರ್ ಟಿವಿ ಅದಕ್ಕೆ ಮುಂದಾಗಿತ್ತು. ಆ ಒಂದು ಕಾರ್ಯಕ್ಕೆ ನಾನು ಸೇರಿದಂತೆ ಎಲ್ಲಾ ರಾಜ್ಯದ ಜನರು ಚಪ್ಪಾಳೆಯನ್ನು ಹೊಡೆದಿದ್ರು. ಚಪ್ಪಾಳೆ ಹೊಡಿಸುವಂತ ಕೆಲಸನೇ ಅವ್ರು ಮಾಡಿದ್ರು. ಆದ್ರೆ ಬಹಳಷ್ಟು ಬೇಸರ ತಂದಂತಹ ವಿಚಾರ ಏನಂದ್ರೆ, ಎರಡೇ ದಿನಗಳಲ್ಲಿ ಪವರ್ ಟಿವಿಯು ಮುಚ್ಚೇ ಹೋಯ್ತು, ಬಂದೇ ಮಾಡ್ಬಿಟ್ರು. ಸಂಪ್ರೇಷಣೆಯನ್ನೇ ಬಂದ್ ಮಾಡಿಸಿದ್ರು ರಾಜ್ಯ ಸರ್ಕಾರ, ಬಿಜೆಪಿ ಆಡಳಿತದಲ್ಲಿರುವಾಗ. ಏನು ತಾವು ಸಂಪ್ರೇಷಣೆ ಮಾಡ್ತಾ ಇದ್ದೇವೆ ವಾರ್ತೆಗಳು, ಅದು ಬಂದಾಗಿ ಹೋಗಿತ್ತು. ಫೇಸ್ಬುಕ್, ಯೂಟ್ಯೂಬ್ ಮಾತ್ರ ಚಾಲ್ತಿಯಲ್ಲಿತ್ತು. ಆ ಒಂದು ಟೈಮ್ನ ನಂತರ ಏನೋ ಕಾನೂನು ಹೋರಾಟ ಮಾಡಿದ್ರು ಅಥವಾ ಕಪ್ಪ ಕಾಣಿಕೆ ಕೊಟ್ಟರು, ಏನೋ ಕೊಟ್ಟರು ಗೊತ್ತಿಲ್ಲ. ಆದ್ರೆ ಒಂದು 15 ದಿವಸಗಳ ನಂತರ ಮತ್ತೆ ಮಾಧ್ಯಮ ಲೋಕಕ್ಕೆ ಮರಳಿತು. ಒಂದು ದೊಡ್ಡ ಸ್ಯಾಟಲೈಟ್ ಚಾನೆಲ್ನ ವಿಚಾರವಾಗಿ ಹೇಳುವುದಾದ್ರೆ ಮಾತ್ರ ಇದು ಅಷ್ಟು ದೊಡ್ಡ ಹೊಡೆತ ಬೇರೆ ಯಾವುದು ಅವರಿಗೆ ಮೊದಲು ಸಿಕ್ಕಿರ್ಲಿಕ್ಕಿಲ್ಲ. ಆ ಒಂದು ಟೈಮಲ್ಲೂ ಈ ಒಂದು ರಾಕೇಶ್ ಶೆಟ್ಟಿ ಬಹಳಷ್ಟು ಸುದ್ದಿಯಾಗಿದೆ. ಯಾಕಂದ್ರೆ ಇನ್ನೊಬ್ಬರ ಕರ್ಮಕಾಂಡವನ್ನ ಎಳೆದು ಹಾಕುವ ಮೊದಲು ತಮ್ಮ ಸ್ವಂತ ಕರ್ಮಕಾಂಡವು ಬಯಲಿಗಾದಂತಹ ಸಂದರ್ಭದಲ್ಲಿ ಅವರ ಆ ಒಂದು ಕೆಲವೊಂದು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಸೊ ಆವಾಗ್ಲೇ ತಾವೆಲ್ಲಿ ಸೋಲೊಪ್ಪಿಕೊಂಡ್ರು ಅಂತ ರಾಜ್ಯ ಸರ್ಕಾರದ ಮುಂದೆ ತಲಬಾಗಿದ್ರು. ಅವತ್ತೇ ಪವರ್ ಟಿವಿಯನ್ನು ನೋಡೋದನ್ನ ನಿಲ್ಲಿಸಿದೆ. ಏನೋ ನಾವು ರೆಸ್ಪೆಕ್ಟ್ ಕೊಡುವಂತಹ ಚಂದನ್ ಶರ್ಮಾ ಇರ್ಬೋದು, ಅಥವಾ ಇನ್ನು ರಹಮಾನ್ ಹಾಸನ್ ಅವರು ಇರ್ಬೋದು, ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಇರ್ಬೋದು, ಅವರಂತಹ ಒಂದು ಉತ್ತಮ ಪತ್ರಕರ್ತರ ದಂಡು ಆ ಒಂದು ಚಾನೆಲ್ ಇತ್ತು. ನಂತರ ಇಬ್ಬರು ಆ ಒಂದು ಪವರ್ ಟಿವಿಯಿಂದ ಹೊರಬಂದರು. ಇವಾಗ just before 3 months Chandan Sharma ಅವರು ಕೂಡ ಆ ಒಂದು ಚಾನೆಲ್ ಇಂದ ಹೊರಬಂದಿದ್ರು. ಅದಕ್ಕೂ ಮೊದಲು ಸತ್ಯಶೋಧನೆ ಅಂತ ಸೌಜನ್ಯ ಪ್ರಕರಣವನ್ನ ಎಲ್ಲೋ ಒಂದ್ ಕಡೆ ತಿರುಚಲಿಕ್ಕೆ ಬಹಳಷ್ಟು ಶತಾಗತಿ ಪ್ರಯತ್ನ ಪಟ್ರು ಅನ್ನೋದೇ ಇನ್ನೊಂದು ಅಸಮಾಧಾನಕ್ಕೆ ಕಾರಣ. ಸತ್ಯಶೋಧನೆ ಅಂತ ಬಂದಿದ್ರೆ ಉತ್ತಮ ಅನಿಸ್ಕೊಳ್ತಿದ್ರು, ಆದ್ರೆ ಅದ್ಯಾವುದನ್ನು ಮಾಡದೆ ಸುಳ್ಳು ಸುಳ್ಳು ಶೋಧನೆಗಳನ್ನ ಮಾಡಿ ಅದನ್ನು ಜನರ ಮುಂದೆ ವಿತರಿಸ್ತಾ ಇದ್ರು. 4-5 ಗಂಟೆ ಒಂದೊಂದು ಎಪಿಸೋಡ್ಗಳನ್ನ ರಬ್ಬರ್ ತರ ಎಳೆದು ಜನರನ್ನ ಮಂಗ ಮಾಡಿದ್ದೆ ಅಂತ ಹೇಳ್ಬೋದು. ಆದ್ರೆ ಇವತ್ತು ಇನ್ನೊಂದು ಪ್ರಕರಣವನ್ನ, ದೊಡ್ಡ ಪ್ರಕರಣ ಅಂದ್ರೆ 2976 ಅಶ್ಲೀಲ ವಿಡಿಯೋಗಳನ್ನು ತೆಗೆದ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಗಂಭೀರವಾದಂತಹ ಒಂದು ಯಾವುದೇ ಮುಲಾಜಿಲ್ಲದೆ ಇವತ್ತು ಹಾಲಿ ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರು, ಅವರ ವಿಚಾರವಾಗಿ ಇಷ್ಟೊಂದು ಭಯಾನಕ ಸುದ್ದಿಯನ್ನು ಹೊರತರಬೇಕು ಅಂದ್ರೆ ಕೇಂದ್ರದಲ್ಲೂ ಆಡಳಿತ ಮೈತ್ರಿ ಪಕ್ಷ ಇವಾಗ ಎರಡು, JDS ಮತ್ತು ಬಿಜೆಪಿ, ಅಂತಹವರ ವಿರುದ್ಧವೇ ಒಂದು ಭಯಾನಕ ವಾರ್ತೆಯನ್ನು ತರಬೇಕು ಅಂದ್ರೆ ಸಣ್ಣ ಗಡ್ಸೇನಲ್ಲ. ಈ ಒಂದು ಕಾರ್ಯಕ್ಕೆ ಪವರ್ ಟಿವಿಯನ್ನ ನಾವು ಯಾವತ್ತೂ ಗೌರವಿಸಲೇಬೇಕು. ಯಾಕಂತಂದ್ರೆ ಇಂತಹ ಒಂದು ಧೈರ್ಯ ಮಾಡಿದಕ್ಕೆ ಏನೇ ಇವರ ಪ್ರಾಸ್ಪೆಕ್ಟಿವ್ಸ್ ಏನಿರ್ಬೋದು, ಆದ್ರೆ ಇಂತಹ ವಿಚಾರಗಳನ್ನ ಮುನ್ನೆಲೆಗೆ ತರ್ಲಿಕ್ಕೆ, ಬಹಿರಂಗ ಮಾಡ್ಲಿಕ್ಕೆ ಯಾರಿಂದನೂ ಅಷ್ಟೊಂದು ಧೈರ್ಯ ತೋರ್ಸಲ್ಲ ಯಾರು. ಆದ್ರೆ ಇವರು ಆ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅಂದ್ರೆ the great, one of the great ಅಂತ ಹೇಳ್ಬೋದು.
ಆದ್ರೆ ಇದು ನಾವು ನೋಡ್ಬೇಕು, ಇವಾಗ ಕಾನೂನು ಹೋರಾಟ ನಡೀತಾ ಇದೆ. ಇನ್ನು ಯಾವ್ಯಾವ ರೀತಿಯಲ್ಲಿ ರೇವಣ್ಣ ಕುಟುಂಬ ಇದನ್ನ ಮುಚ್ಚಾಕೋಕೆ ನೋಡುತ್ತೆ ಅನ್ನೋದು ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ನೋಡ್ಬೋದು. ಅಂತಹ ಸನ್ನಿವೇಶ ಬಂದ್ರೆ ಖಂಡಿತವಾಗಿ ಇನ್ನೊಂದ್ಸಲ ಈ ಒಂದು ವಿಚಾರವಾಗಿ ನಿಮ್ಮ ಮುಂದೆ ಮಾತಾಡೋಕೆ ಬರ್ತೀನಿ ಖಂಡಿತವಾಗಿ. ಅಂತಹ ಸನ್ನಿವೇಶಗಳು ಬರುವಾಗ ಬೇಸರ ಆಗುತ್ತೆ. ಯಾಕಂತಂದ್ರೆ ಅವರು ಮಾಧ್ಯಮ ಪ್ರತಿನಿಧಿಯಾಗಿ ಇಂತಹ ಕಾರ್ಯಗಳನ್ನ ಜನರಿಗೆ ತಲುಪಿಸಿ ಅರ್ಧ ದಾರಿಯಲ್ಲಿ ಕೈಬಿಟ್ಟು ಹೋಗುವಂತ ಒಂದು ಪರಿಸ್ಥಿತಿ. ನೋಡಿದವರೇನಾಯ್ತು? ಮೂಕ ಪ್ರೇಕ್ಷಕರು, ಏನು ಮಾಡೋಕ್ಕಾಗಲ್ಲ. ಅದೇ ಈ ಒಂದು ವಿಜೇಂದ್ರ ಅವರ ಪ್ರಕರಣದಲ್ಲಿ ಏನಾಯ್ತು ಅನ್ನುವಂತಹ ಒಂದು ಪ್ರಶ್ನೆಗೆ ಕಾನೂನು ಹೋರಾಟ ನಡೀತಾ ಇದೆ, ಕಾನೂನಿನ ಚೌಕಟ್ಟಿನಲ್ಲಿ ವಿಚಾರಣೆ ನಡೀತಾ ಇದೆ, ಇನ್ನು ನಮಗೆ ಮಾತಾಡಕ್ಕಾಗಲ್ಲ ಅನ್ನುವಂತಹ ಒಂದು ಆ ಒಂದು ಉದಾಸೀನತೆ ಒಂದು ಉತ್ತರ ನೀಡಿ ಕೈ ತೊಳ್ಕೊಳ್ತಾರೆ. ಅದೇ ರೀತಿ ಸುವರ್ಣ ಚಾನೆಲ್ ವಿಚಾರ ಹೇಳುವುದಾದ್ರೆ, ಒಂದು ಪಕ್ಷದ ಪರವಾಗಿ ಅಂದ್ರೆ ಯಾವತ್ತಿದ್ರೂ ಅವರ ಥಿಂಕಿಂಗ್ ಮೈಂಡ್ ತಾನೊಬ್ಬ ಬಿಜೆಪಿ ಕಾರ್ಯಕರ್ತ ಅನ್ನೋದು ಇರ್ಬೇಕು. ಪಕ್ಷ, ನನಗೂ ಪಕ್ಷ ಇದೆ, ನನಗೂ ಸಿದ್ಧಾಂತಗಳಿವೆ, ಆದ್ರೆ ಮಾಧ್ಯಮ ಅಂತ ಬಂದಾಗ ನಾವು ನಿಷ್ಪಕ್ಷಪಾತಿಗಳಾಗಿ ಚಿಂತನೆ ಮಾಡಲೇಬೇಕು. ರಾಹುಲ್ ಗಾಂಧಿ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಇವೆರಡರನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗಬೇಕು. ಒಂದೇ ತಕ್ಕಡಿಯಲ್ಲಿ ಮೋದಿಯನ್ನಿಟ್ಟು ಅವರೇ ವೇಟ್ ಜಾಸ್ತಿ ಅಂತ ಹೇಳುವುದು, ರಾಹುಲ್ ಗಾಂಧಿಯನ್ನೇ ದೊಡ್ಡ ಮನುಷ್ಯನಾಗಿ ಬಿಂಬಿಸೋದು ಯಾವುದಲ್ಲ. ಅವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು, ಅವರಲ್ಲಿರುವಂತಹ ಕೆಟ್ಟ ನಡೆಗಳನ್ನು, ದೇಶದ ಅಭಿವೃದ್ಧಿಯನ್ನು, ದೇಶದ ಯಾವ ರೀತಿಯಲ್ಲಿ ಅಧಪತನ ಸಾಗ್ತಾ ಇದೆ ಅವೆರಡರನ್ನು ತೋರಿಸುವಂತಹ ಒಂದು ಪ್ರಯತ್ನ ಮಾಡಬೇಕು. ಇವತ್ತು ಬಹುತೇಕ ಚಾನೆಲ್ಗಳು ಗೋಧಿ ಮೀಡಿಯಾ ಅಂತ ಏನು ಹೆಸರೇ ಇವತ್ತಿದೆ, ಆ ಒಂದು ರೀತಿಯಲ್ಲಿ ಎಲ್ಲಾ ಚಾನೆಲ್ಗಳು ಭಕ್ತರಂತೆ ಆಡ್ತಾ ಇದೆ. ಯಾಕಂದ್ರೆ ನಾವು ಓರ್ವ ದೇವರನ್ನ, ನಮ್ಮದೇ ಇಷ್ಟ ದೇವರನ್ನ ಯಾವ ರೀತಿಯಲ್ಲಿ ಭಕ್ತಿಯಿಂದ ನಮಿಸ್ತೇವೋ ಅದೇ ರೀತಿಯಲ್ಲಿ ಒಂದು ಮಾಧ್ಯಮ ನಡೆಸಿದ್ರೆ ಅದನ್ನ ಇನ್ನೇನ್ ಹೇಳ್ಬೇಕು, ಇದೊಂದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವಿಚಾರವಾಗಿ ಇಂದಿರಾ ಗಾಂಧಿ ಆಡಳಿತ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಮಾಧ್ಯಮವನ್ನ ತಮ್ಮ ಪತ್ರಿಕಾ ಸ್ವಾತಂತ್ರ್ಯವನ್ನ ತಡೆ ಹಿಡಿದು ಏನು ವಾರ್ತೆಗಳನ್ನು ಪ್ರಕಟಿಸ್ತಾ ಇದ್ರು ನಮ್ಮ ಅನುಮತಿಯೊಂದಿಗೆ ಪ್ರಕಟಿಸಬೇಕು ಅನ್ನೋಂಥ ಒಂದು ಕಾನೂನಿತ್ತು. ಆ ಒಂದು ಸಂದರ್ಭದಲ್ಲಿ ಮಾಧ್ಯಮದವರಿಗೆ ಮಾತನಾಡುವಂತಹ ಹಕ್ಕೇ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಏನು ಚುನಾವಣೆ ಆಯ್ತು, ಆ ಚುನಾವಣೆಯಲ್ಲೇ ಕಾಂಗ್ರೆಸ್ ಮುಗ್ಗರಿಸಿತ್ತು. ಜನಗಳು ಆಯ್ಕೆ ಮಾಡಿದ್ರು ಯಾರನ್ನ ಅಂತ. ಸೊ ಅದೇ ರೀತಿ ಇವತ್ತಿನ ಪರಿಸ್ಥಿತಿಯು ಅದೇ ರೀತಿಯಲ್ಲಿದೆ. ಆವಾಗ ಮಾಧ್ಯಮಗಳು ಎಚ್ಚೆತ್ತುಕೊಂಡು ಯಾವ ರೀತಿಯಲ್ಲಿ ಸಂದರ್ಭವನ್ನ ನಿಭಾಯಿಸಬೇಕು ಅನ್ನೋದನ್ನ ತಿಳಿದುಕೊಂಡಿರ್ಬೇಕು. ಯಾಕಂತಂದ್ರೆ ಪತ್ರಿಕೋದ್ಯಮದಲ್ಲಿ ಮಾಧ್ಯಮ ಸ್ವಾತಂತ್ರ್ಯವನ್ನ ಸದುಪಯೋಗ ಪಡಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಮಾಡ್ಬೇಕಿತ್ತು. ಆದ್ರೆ ಅಜಿತ್ ಹನುಮಕ್ಕನವರು ಅದನ್ನ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಸೊ ಆದ್ರಿಂದಾಗಿ ಅವರ ಕೆಲವೊಂದು ವಿಚಾರಧಾರೆಗಳು ಬಹಳಷ್ಟು ಇಷ್ಟ ಆಗುತ್ತೆ. ಆದ್ರೆ ವಾರ್ತೆಯನ್ನು ನೀಡುವಂತಹ ಒಂದು ಸಂದರ್ಭದಲ್ಲಿ ಮುಸಲ್ಮಾನರ ಭಾಗದಲ್ಲಿ ಯಾವುದಾದರೂ ಒಂದು ತಪ್ಪಿದ್ರೆ ಅದನ್ನ ದಿನನಿತ್ಯ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ತಪ್ಪದೆ, ಚಾಚು ತಪ್ಪದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಪ್ರಸಾರ ಮಾಡ್ಲಿಕ್ಕೆ ಅವರಿಗೆ ಗೊತ್ತು.
ಆದ್ರೆ ಇನ್ಯಾವುದೇ ಘಟನೆಗಳನ್ನ ಅವರು ನ್ಯೂಸ್ ಆಗಿ ತೆಗೆದುಕೊಳ್ಳಲ್ಲ. ತಮ್ಮ TRP ಮಾತ್ರ. ಇವಾಗ ಹೆಡ್ಲೈನ್ ಮುಸಲ್ಮಾನ ಅಂತ ನೋಡಿದ್ರೆ ಮಾತ್ರ TRP, ಇನ್ಯಾವುದೇ ವಿಚಾರಗಳು ವಾರ್ತೆಗಳು ವಾರ್ತೆಯಾಗುವುದಿಲ್ಲ. ಅಂದ್ರೆ ಇಲ್ಲಿ ವಾರ್ತೆಗಳು ವ್ಯೂಸ್ ಅನ್ನ ಡಿಪೆಂಡ್ ಮಾಡ್ತಾರೆ. ನಮ್ಮ ವ್ಯೂಸ್ ಯಾವ ರೀತಿಯಲ್ಲಿ ಮಿಲಿಯನ್ ಮಿಲಿಯನ್ ದಾಟುತ್ತೆ ಅದು ಮಾತ್ರ ವಾರ್ತೆ ಆಗುತ್ತೆ. 300 ವ್ಯೂಸ್, 500 ವ್ಯೂಸ್, 1000 ವ್ಯೂಸ್ ಇದು ಯಾವುದು ವಾರ್ತೆ ಆಗೋದೇ ಇಲ್ಲ. ಯಾಕಾಗೋದಿಲ್ಲ? ಜನರ ತಪ್ಪು ಮಾಡೋದು ನಾವೇ. ಯಾಕಂತಂದ್ರೆ ನಮ್ಮ ಆ ಒಂದು ಥಿಂಕಿಂಗ್ ಮೈಂಡ್ ಏನಿದೆ, ಈ ತರ ಗಾಸಿಪ್ಗಳನ್ನೇ ಕಾಂಟ್ರವರ್ಸಿಗಳನ್ನೇ ನಾವು ಇಷ್ಟಪಡ್ತೀವಿ ಹೆಚ್ಚಾಗಿ. ಉತ್ತಮ ಈ ದೂರದರ್ಶನ ಚಾನೆಲ್ ಅನ್ನ ಎಷ್ಟು ಜನ ನೋಡ್ತಾ ಇದ್ದೀರಿ ನೀವು ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ನಮ್ಮ ಈ ಒಂದು ವೀಕ್ಷಕರಲ್ಲಿ ದೂರದರ್ಶನ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತೀರಾ? ನಾನು ಮಾಡಲ್ಲ. ಯಾಕೆ ಹೇಳ್ಬೇಕು? ನಾವು ನೋಡೋದು ಇಂತಹ ಚಾನೆಲ್ ಕಾಂಟ್ರವರ್ಸಿ ಎಲ್ಲಿದೆ ಅಂತ ಹುಡುಕ್ತಾ ಹೋಗ್ತೀವಿ.